ಅಮೆರಿಕದಲ್ಲಿ ಮತ್ತೆ ಹಿಂದೂ ದೇವಾಲಯ ಧ್ವಂಸಕ್ಕೆ ಯತ್ನ, ದ್ವೇಷ ಭಾವನೆ ಬಿತ್ತುವ ಕೆಲಸ ಯಾರಿಂದ? ಅಕ್ಷರಧಾಮ ಹೆಸರಿನಲ್ಲಿ ಸುಂದರ ಕೆತ್ತನೆಯನ್ನು ಒಳಗೊಂಡಿರುವ ಹಿಂದೂ ದೇವಾಲಯಗಳನ್ನ ನಿರ್ಮಿಸ್ತಿರೋ ಬಾಪ್ಸ್ ಸ್ವಾಮಿನಾರಾಯಣ ಸಮೂಹ ಅಮೆರಿಕ, ಲಂಡನ್, ಅಬುಧಾಬಿ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ದೇವಸ್ಥಾನಗಳನ್ನ ಸ್ಥಾಪಿಸಿದೆ. ಅಮೆರಿಕದಲ್ಲೂ ಹಲವು ಕಡೆ ಸ್ವಾಮಿನಾರಾಯಣ ಮಂದಿರಗಳಿವೆ. ಕ್ಯಾಲಿಫೋರ್ನಿಯಾದಲ್ಲಿರುವ ಇಂಥದ್ದೇ ಒಂದು ಹಿಂದೂ ಮಂದಿರದಲ್ಲಿ ಹಾನಿ ಮಾಡಿರುವ ಹಾಗೂ ಕೆಟ್ಟ ಸಂದೇಶಗಳನ್ನ ಬರೆದಿರೋ ಘಟನೆ ಶನಿವಾರ ನಡೆದಿದೆ. ಇದ್ರ ಬಗ್ಗೆ ಭಾರತೀಯ ವಿದೇಶಾಂಗ ಇಲಾಖೆ ತೀವ್ರ ಆಕ್ಷೇಪ ಹೊರಹಾಕಿದೆ. ಪ್ರಜಾಪ್ರಭುತ್ವವನ್ನು ಹೊಂದಿರೋ ಅಮೆರಿಕದಲ್ಲಿ ಮುಕ್ತ ಅಭಿವ್ಯಕ್ತಿಗೆ ಹಾಗೂ ಧರ್ಮ ಪಾಲನೆಗೆ ಅವಕಾಶಗಳಿವೆ. ಅಲ್ಲಿ ಹಿಂದೂ ಮಂದಿರಗಳು ನಿರ್ಮಾಣವಾಗ್ತಿರೋ ಬಗ್ಗೆ ಆಗಾಗ್ಗೆ ಕೆಲವು ಜನರು ಆಕ್ಷೇಪಗಳನ್ನ ಹೊರಹಾಕಿ ದಾಳಿಗಳನ್ನ ನಡೆಸಿದ್ದಾರೆ. ಅಮೆರಿಕದಲ್ಲಿ ಹಿಂದೂ ಮಂದಿರವನ್ನು ಹಾಳುಗೆಡವೋಕೆ ನಡೆದಿರೋ ಮೊದಲ ಪ್ರಯತ್ನ ಇದಲ್ಲ. ಕಳೆದ ವರ್ಷ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಹೊಸ್ತಿಲಲ್ಲಿ ಎರಡು ಬಾರಿ ಹಿಂದೂ ದೇವಾಲಯಗಳ ಮೇಲೆ ಕಿಡಿಗೇಡಿಗಳು ದಾಳಿ ನಡೆಸಿದರು ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಭಾರತೀಯರ ವಿರುದ್ಧ ಹಗೆತನದ ಸಂದೇಶಗಳನ್ನ ಬರೆದಿದ್ರು. ಈಗಲೂ ಕೂಡ ಹಿಂದೂಗಳು ಹಾಗೂ ಪ್ರಧಾನಿ ಮೋದಿ ಅವರನ್ನು ಟಾರ್ಗೆಟ್ ಮಾಡಿ ಮಂದಿರದ ಬೋರ್ಡ್ಗಳ ಮೇಲೆ ಬರಹಗಳನ್ನು ಬಳಿದು ಹೋಗಿದ್ದಾರೆ. ಕ್ಯಾಲಿಫೋರ್ನಿಯಾದ ಚೀನೋ ಹಿಲ್ಸ್ನಲ್ಲಿ ನಡೆದಿರೋ ಈ ದುಷ್ಕೃತ್ಯದ ಬಗ್ಗೆ ಬಾಪ್ಸ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಳ್ಳಲಾಗಿದೆ. ಮತ್ತೊಂದು ಮಂದಿರವನ್ನು ಹಾಳು ಮಾಡೋ ಪ್ರಯತ್ನವನ್ನು ಚೀನೋ ಹಿಲ್ಸ್ನಲ್ಲಿ ಮಾಡಲಾಗಿದೆ. ಆದರೆ ಹಿಂದೂ ಸಮುದಾಯ ಯಾವಾಗಲೂ ದ್ವೇಷದ ವಿರುದ್ಧ ಗಟ್ಟಿಯಾಗಿ ನಿಲ್ಲುತ್ತೆ. ನಮ್ಮಲ್ಲಿನ ಮಾನವೀಯತೆ ಹಾಗೂ ನಂಬಿಕೆ ಶಾಂತಿ ಹಾಗೂ ಸಹಾನುಭೂತಿಯನ್ನು ಉಳಿಸಲಿದೆ. ಇಲ್ಲಿ ಹಗೆತನ ಬೇರೂರೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಪೋಸ್ಟ್ ಮಾಡಲಾಗಿದೆ. ನಾರ್ತ್ ಅಮೆರಿಕದ ಸಂಘಟನೆ ಕೂಡ ಈ ಘಟನೆ ಬಗ್ಗೆ ಅಮೆರಿಕ ಸರ್ಕಾರ ಹಾಗೂ ಮಾಧ್ಯಮಗಳ ಗಮನ ಸೆಳೆಯೋಕೆ ಪ್ರಯತ್ನ ಮಾಡಿದೆ. ಅಮೆರಿಕದಲ್ಲಿ ಹಿಂದೂ ವಿರೋಧಿ ದ್ವೇಷ ಭಾವನೆ ಇಲ್ಲ ಅಂತ ಹೇಳ್ತಿದ್ದವರಿಗೆ ಇದು ಮತ್ತೊಂದು ಉದಾಹರಣೆ ಅಂತ ಪೋಸ್ಟ್ ಮಾಡಲಾಗಿದೆ. ಕಳೆದ ವರ್ಷ ಪ್ರಧಾನಿ ಮೋದಿಯವರು ಅಮೆರಿಕಕ್ಕೆ ಭೇಟಿ ಕೊಡೋದಕ್ಕೂ ಕೆಲವು ದಿನಗಳ ಮುಂಚೆ ಸೆಪ್ಟೆಂಬರ್ನಲ್ಲಿ ಕ್ಯಾಲಿಫೋರ್ನಿಯಾದ ಸ್ವಾಮಿ ನಾರಾಯಣ ಮಂದಿರ ಮತ್ತು ನ್ಯೂಯಾರ್ಕ್ನ ಬಾಪ್ಸ್ ಮಂದಿರದಲ್ಲೂ ಇಂಥದ್ದೇ ವಿಧ್ವಂಸಕ ಕೃತ್ಯಗಳನ್ನು ನಡೆಸಲಾಗಿತ್ತು. ಇದರಲ್ಲಿ ಖಲಿಸ್ತಾನಿಗಳ ಕೈವಾಡ ಇರೋ ಬಗ್ಗೆಯೂ ಅನುಮಾನಗಳು ವ್ಯಕ್ತವಾಗಿದ್ವು. ಭಾರತೀಯ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಈ ವಿಧ್ವಂಸಕ ಕೃತ್ಯದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕ್ಯಾಲಿಫೋರ್ನಿಯಾದ ಚೀನೋ ಹಿಲ್ಸ್ನ ಹಿಂದೂ ಮಂದಿರದ ಮೇಲೆ ವಿಧ್ವಂಸಕ ಕೃತ್ಯ ನಡೆದಿರೋ ಬಗ್ಗೆ ವರದಿಗಳಿಂದ ಗೊತ್ತಾಗಿದೆ. ಇಂಥ ಕೃತ್ಯಗಳನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಸ್ಥಳೀಯ ಆಡಳಿತ ಇಂಥ ಪ್ರಾರ್ಥನಾ ಮಂದಿರಗಳಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕಿದೆ. ಹಾಗೆ ಈ ಕೃತ್ಯ ನಡೆಸಿರೋರ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ.
ದ್ವೇಷವನ್ನು ಬಿತ್ತೋ ಕೆಲಸಗಳಿಗೆ ಧರ್ಮದ ಹಂಗಿಲ್ಲ. ಆದರೆ ಹಿಂದೂ ಮಂದಿರವನ್ನು ಹಾಳುಗೆಡವ ಯತ್ನಗಳ ಮೂಲಕ ಅಮೆರಿಕದಲ್ಲಿ ಹಿಂದೂ ಫೋಬಿಯಾ ಇದೆಯಾ ಅನ್ನೋ ಪ್ರಶ್ನೆಗಳನ್ನು ಮತ್ತೆ ಹುಟ್ಟುಹಾಕ್ತಿದೆ.